ನಾನು ಮಾತನಾಡುವಾಗ ಮಧ್ಯೆ ಪ್ರವೇಶ ಮಾಡಬೇಡಿ. ನೀವೇನಾರ ಹೇಳದಿದ್ರೆ ಆಮೇಲೆ ಹೇಳಿ. Will not run away from this house.
ಆದ್ರೆ ಹಂಗೆ ಪರಿಸ್ಥಿತಿ ಇತ್ತು.
ಅಲ್ಲ, ನೀವು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟು ಇದ್ರಲ್ಲ, ಅದು ಎಲ್ಲ ಓದ್ಬಿಡಿ.
ಅದು ಅದಕ್ಕೆ ಕೇಳಿ ಸ್ವಲ್ಪ ಕೂತ್ಕೊಳ್ಳಿ ಅಶೋಕ್.
ಐದು ವರ್ಷ ಏನೇನು ಹೇಳಿದ್ರು ಅದನ್ನು ಓದ್ಬಿಡಿ, ಅವಾಗ ಗೊತ್ತಾಗ್ತೈತೆ ಎಲ್ಲರಿಗೂ. ಒಂದ್ ನಿಮಿಷ. ಅಲ್ಲ ನೀವು, ಅಲ್ಲಲ್ಲ ನೀವು ಇಲ್ಲ ಮಾ ಅಲ್ಲ, ಅದಕ್ಕೆ ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದೇ ನಿಮಿಷ, ಒಂದೇ ನಿಮಿಷ
ಇಲ್ಲಿ ಮಾತಾಡ್ಬೇಕಾ?
ಆಯ್ತು, ಬಲ್ಲ.
ರಿಕ್ವೆಸ್ಟ್. ತಾವು
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಪ್ರಾರಂಭ ಮಾಡಿದಾಗ ಭಾಳ ನೀಟಾಗಿ ರಾಜಕಾರಣ ಮಾಡಲ್ಲ, ಎಲ್ಲ ಅಭಿವೃದ್ಧಿ, ನಮ್ದು ಒಂದೇ ಅಭಿವೃದ್ಧಿ ಮಂತ್ರ ಅಂತ ಎಲ್ಲ ಹೇಳಿದ್ರಿ. ಆಮೇಲೆ ಶುರು ಮಾಡಿದ್ರಿ, ನಿಮ್ಮವ್ರು ಹದಿನೇಳು ಜನ ಮಾತಾಡಿದ್ದಾರೆ, ನಮ್ಮವ್ರು ಮೂವತ್ನಾಲ್ಕು ಜನ ಬಿ ಜೆ ಪಿ.
ಅದು ಇರೋ ವಿಚಾರಪ್ಪ.
ಅಲ್ಲ, ಇರೋ ಅದೇ ಕರೆಕ್ಟ್. ರಿಯಲ್ ರಾಜಕಾರಣ ಅಂದ್ರೆ ಇರೋ ಫ್ಯಾಕ್ಟೇ ಹೇಳೋದು, ಎಲ್ಲರೂ ಕೂಡ ಇರೋ ಫ್ಯಾಕ್ಟ್ ಹೇಳೋದು. ನಮ್ಮಲ್ಲಿ ಗೆದ್ದಿರೋರು ಕಡಿಮೆ. ನಾವು ಹೋದ್ ಸರಿ ಆ ಕಡೆ ಇದ್ದಾಗ ನಮ್ಮಲ್ಲಿ ಜಾಸ್ತಿ ಜನ ಗೆದ್ದಿದ್ರು, ಈ ಸರಿ ಗೆದ್ದಿರೋರು ಕಡಿಮೆ. ಅದರಲ್ಲಿ ಎಷ್ಟು ಜನ ಇದ್ದಾರೋ ಮಾತಾಡಿದ್ರು. ಅಲ್ಲಿಂದ ಶುರು ಮಾಡಿದ್ರಿ. ನೀವು ಐವತ್ತು ವರ್ಷ ರಾಜ್ಯನ ಆಳಿದ್ದೀರ, ನಾವು ಒಂಬತ್ತೇ ವರ್ಷ ಆಳಿರೋದು.
ಅದೆಲ್ಲ ಹೇಳಿದಿರ್ರಿ, ಕೂತ್ಕೊಂಡ್ರಿ.
ಐವತ್ತು ವರ್ಷ ನೀವು ಆಡ್ಬಿಟ್ಟು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ,
ಹೇಳಕ್ಕೆ ಇವೆಲ್ಲ ಹೇಳಾಗದೆ ಐವತ್ತು ನೀವು ಉತ್ತರ
ಆಯ್ತು
ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದ್ರ ನಿಮ್ಮ ನಿಮ್ಮ ಕೊರತೆನೇ ಇರೋದು, ನಿಮ್ your failure, Congress
ಕೊಡುವಾಗೆಲ್ಲ ಬರಗಾಲದ ಮೇಲೆ ಮಾತಾಡುವಾಗೆಲ್ಲ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, I am not going to eat.
ಆಯ್ತು, ಈಗ ಮತ್ತೆ
ಮುಂದೆ ಭಾಷಣ
failure, ಅದು
ಮಾತಾಡಬೇಡಿ ಇವರೇ.
ಮಾಡಕ್ ಹೋದ್ರೆ
ಅದನ್ನ ಒಪ್ಕೊಳ್ಳಿ ನೀವು.
ಅಶೋಕ್, ಪ್ರತಿಪಕ್ಷ ನಾಯಕರೇ ಉತ್ತರ ಕೊಡ್ತಾರೆ ಅವರು.
ಭಾಷಣ ಮಾಡಕ್ಕೆ ನೋಡಿಯಪ್ಪ, ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ತೇನೆ, ನಾನು ಮಾತನಾಡುವಾಗ ಮಧ್ಯೆ ಪ್ರವೇಶ ಮಾಡಬೇಡಿ. ನೀವೇನಾರ ಹೇಳದಿದ್ರೆ ಆಮೇಲೆ ಹೇಳಿ. Will reply. Will not run away from this house. Whatever you want to say, whatever you want to say, you please say after my speech. ಆಯ್ತು.